ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ, ನಿನ್ನೆ ನಂದಿ ಬೆಟ್ಟದಲ್ಲಿ ನಡೆದಂಥ ಕ್ಯಾಬಿನೆಟ್ ಸಭೆಯಲ್ಲಿ ಕೆಂಪೇಗೌಡ ಕೋಟೆ ಅಭಿವೃದ್ಧಿಗೆ 103 ಕೋಟಿಗಳನ್ನು, ಕೆಂಪೇಗೌಡ ಕೋಟೆ ಒಂದೇ ಅಲ್ಲ, ನಮ್ಮ ಸೋಮೇಶ್ವರ ದೇವಾಲಯರು ಸೇರಿ 103 ಕೋಟಿಗಳನ್ನು ನಿನ್ನೆ ಕ್ಯಾಬಿನೆಟ್ನಲ್ಲಿ ನಮಗೆ ಅಪ್ರೂವಲ್ ಮಾಡೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ತಹಶೀಲ್ದಾರರು ಕೂಡ ಹಾಜರಿದ್ದಾರೆ. ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಶಿವಣ್ಣವರಿದ್ದಾರೆ, ಪುರಸಭಾ ಸದಸ್ಯರಾದಂಥ ರಂಗಣ್ಣವರಿದ್ದಾರೆ, ನಮ್ಮ ಪುರಸಭಾ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ರಿಯಾಜ್ ಅವರಿದ್ದಾರೆ, ನಮ್ಮ ಜಬೀರಣ್ಣ ಅವರಿದ್ದಾರೆ, ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶಿವಕುಮಾರ್ ಇದ್ದಾರೆ, ಗೋಪಾಲ್ ಇದ್ದಾರೆ, ಆನಂದ್ ಅವರಿದ್ದಾರೆ. ಮೊದಲನೇದಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ, ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರಿಗೆ, ಇದೆಲ್ಲವನ್ನ ಮೀರಿ ವಿಶೇಷವಾಗಿ ನಮ್ಮ ನಿಕಟಪೂರ್ವ ಲೋಕಸಭಾ ಸದಸ್ಯರಾದಂಥ DK Suresh ಅವರು ಈ ಒಂದು ಪರಿಕಲ್ಪನೆ ಮತ್ತು ಈ ಯೋಜನೆ ಸರ್ಕಾರ ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆದರೆ ಇದರ ಹಿಂದಿನ ಯಾರೊಬ್ಬರು ಮಾಸ್ಟರ್ ಮೈಂಡ್ ಬೇಕಲ್ಲ, ಅದು DK Suresh ಅವರು ಅಂತಕ್ಕಂಥದ್ದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೆಸರಿಟ್ಟಂಥದ್ದು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ, DK Shivakumar ಅವರ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಹಿಂದೆ 2013ರಿಂದ 18ರವರೆಗೆ ಇದ್ದಂಥ ಸಂದರ್ಭದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಿದಂಥದ್ದು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಮೆಲ್ಕು ಹಾಕಬೇಕಾಗ್ತದೆ. ಯಾಕಂದರೆ ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಒಕ್ಕಲಿಗರ ವಿರೋಧಿ ಸರ್ಕಾರ ಅಂತೇಳಿ ಏನು ಕೆಲವರು ಒಕ್ಕಲಿಗರ ನಾಯಕರು ಒಕ್ಕಲಿಗರ ಹೆಸರು ಹೇಳ್ಕೊಂಡು ಓಟ್ ತಗೊಂತವ್ರಲ್ಲ, ಅವರು ಇದು ಒಕ್ಕಲಿಗರ ವಿರೋಧಿ ಸರ್ಕಾರ ಅಂತೇಳಿ ಪ್ರಚಾರ ಮಾಡ್ತಾರಲ್ಲ, ಅದಕ್ಕೆ ಉತ್ತರ ನಾನು ಕೊಡ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಸರ್ಕಾರ ಒಕ್ಕಲಿಗರ ಪರವಾಗಿರ್ತಕ್ಕಂಥ, ಕೆಂಪೇಗೌಡರ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ಸರ್ಕಾರ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದಿಷ್ಟೇ ಇಲ್ಲಿಗೆ ಮುಗಿಲಿಲ್ಲ ಇದು. ನಾನು ಎಲ್ಲ ನಮ್ಮ ವಿರೋಧಿ ಸ್ನೇಹಿತರುಗಳ ಹತ್ರ ನಾನು ಮನವಿ ಮಾಡ್ತೀನಿ. ಮಾಗಡಿ ಪಟ್ಟಣದಲ್ಲಿರ್ಬೋದು, ಮಾಗಡಿ ತಾಲೂಕಿನಲ್ಲಿರ್ಬೋದು, ಬಾಲಕೃಷ್ಣ ಏನಾದರೂ ಸ್ವಂತಕ್ಕೆ ಸರ್ಕಾರಿ ಆಸ್ತಿಗಳನ್ನ ದುರ್ಬಳಕೆ ಮಾಡಿಕೊಂಡ್ರೆ, ಬೇರೆ ವಿಚಾರಗಳು ಬಂದರೆ ನನ್ನನ್ನು ಟೀಕೆ ಮಾಡಲಿ, ಅದನ್ನು ಸರಿಪಡಿಸೋಣ. ಆದರೆ ನಾನು ಮಾಡ್ತಾ ಇರ್ತಕ್ಕಂಥದ್ದು ಅಭಿವೃದ್ಧಿ ವಿಚಾರ. ನಾನು ಕೆಲವರೆಲ್ಲ ನನಗೆ ನಿನ್ನೆ ಹೋದಂಥ ಸಂದರ್ಭದಲ್ಲಿ ಕೆಲವು ಗ್ರಾಮಗಳಿಗೆ ಪ್ರಶ್ನೆ ಮಾಡಿದ್ರು, ಅಣ್ಣ ನೀನು ಹಿಂದೆ ಜನತಾದಳದಲ್ಲಿದ್ದೆ, ನಾವೆಲ್ಲ ನಿನ್ನ ಜೊತೆ ಇದ್ದು, ಈಗ ನಿನ್ನ ಜೊತೆ ಇಲ್ಲ, ನೀನು ಕಾಂಗ್ರೆಸ್ಗೆ ಹೋಗ್ಬಿಟ್ಟಿದ್ಯಾ, ನೀನು ನಾವು ಕಾಂಗ್ರೆಸ್ಗೆ ಓಟ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂತೇಳಿ ಕೆಲವರೆಲ್ಲ ನನ್ನ ಹತ್ರ ಚರ್ಚೆ ಮಾಡಿದ್ರು ಕೆಲವು ಊರುಗಳ ಗ್ರಾಮಗಳಲ್ಲಿ. ನಾನು ಅದಕ್ಕೆ ಅವ್ರಿಗೆಲ್ಲ ಇವತ್ತು ಉತ್ತರವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅಭಿವೃದ್ಧಿ ಆಗ್ತಾ ಇರೋದು, ನಾನು ಜನತಾದಳದಲ್ಲೇ ಇದ್ದಿದ್ರೆ ಈ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಮಾಗಡಿ ಕ್ಷೇತ್ರ.
ಇವತ್ತಿನ ಮುಂದೆ ಇನ್ನೂ ಭಾಳಷ್ಟು ಬದಲಾವಣೆಗಳನ್ನು ನೀವು ನೋಡ್ತೀರಿ. ಇನ್ನೊಂದು ವರ್ಷಗಳ ಅವಧಿನಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ನೋಡ್ತೀರಾ. ಅದನ್ನು ನೀರಾವರಿ ವಿಚಾರ ಇರ್ಬೋದು, ಅಥವಾ ರಸ್ತೆಗಳ ವಿಚಾರ ಇರ್ಬೋದು, ಮೂಲಭೂತ ಸೌಕರ್ಯದ ವಿಚಾರ ಇರ್ಬೋದು, ಮಾಗಡಿ ಪಟ್ಟಣದ ಅಭಿವೃದ್ಧಿ ವಿಚಾರ ಇರ್ಬೋದು. ಇನ್ನು ಒಂದು ವರ್ಷ 2 ವರ್ಷದಲ್ಲಿ ಭಾಳಷ್ಟು ಬದಲಾವಣೆಗಳನ್ನ ನೋಡ್ತೀರಾ. ನಾನು ಜಂಬ ಕೇಳ್ಕೊಳ್ಳಲ್ಲ, ನಾನು ಕೆಲಸ ಮಾಡಿ ಸಾಕ್ಷಿ ಗುಡ್ಡೆ ಸಮೇತ ನಿಮ್ಮ ಮುಂದೆ ಇಡ್ತೀನಿ ನಾನು. ಈಗ ಕೆಲವರು ನನ್ನನ್ನು ಟೀಕೆ ಮಾಡ್ತಿದ್ರು, ಓಹೋ ಕೋಟೆ ಹಿಂಗಾಗೋಯ್ತು, ಕೋಟೆ ಹಂಗಾಗೋಯ್ತು, ಬತ್ತ ದುಡ್ಡು ಅಂತ. ಬಂದಿರುವ ದುಡ್ಡು 103 ಕೋಟಿ ನನ್ನ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡೋದಕ್ಕೆ. ಅದಕ್ಕೆ ಎಲ್ಲರಲ್ಲೂ ಮನವಿ ಮಾಡ್ತೀನಿ, ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ನನ್ನ ಮೇಲೆ ಮಾಡೋದು ಬೇಡ. ಏನಾದರೂ ಇದ್ದರೆ ನೇರವಾಗಿ ನಿಮ್ಮ ಮಾಧ್ಯಮಗಳ ಮುಖಾಂತರ ನಮ್ಗೆ ಹೇಳಿ. ನಾವು ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಮನೆಯ ಅಭಿವೃದ್ಧಿ, ಬಾಲಕೃಷ್ಣನ ಮನೆಯ ಅಭಿವೃದ್ಧಿಯೋ ಕಟ್ಟೆ ಮನೆ ಮನೆ ಅಭಿವೃದ್ಧಿಯೋ ಅಲ್ಲ, ಮಾಗಡಿ ಕ್ಷೇತ್ರದ ಅಭಿವೃದ್ಧಿ. ನಾನು ಜನತಾದಳ ಬಿಟ್ಟಿದ್ದು ಕಾರಣ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ಇವತ್ತೇನಾದರೂ ಶ್ರೀರಂಗ ಏತ ನೀರಾವರಿ ಇದ್ದರೆ ಅದು ಕೂಡ ಸಿದ್ದರಾಮಯ್ಯನವರ, DK Shivakumar ಅವರ, MB ಪಾಟೀಲ್ರವರ ಕಾಣಿಕೆ ಅಂತದ್ದು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಶ್ರೀರಂಗ ಏತ ನೀರಾವರಿ ಆಗಲಿಲ್ಲ. ನಾನು ಅವಾಗ ಕೇಳಿದಾಗ, ನಿಮ್ಗೆಲ್ಲೋ ಬುದ್ಧಿ ಭ್ರಮಣೆ ಆಗಿದೆ ನಡೀರಿ, ಅದು ಯಾವ ಸ್ಕೀಮ್ ಅಲ್ಲಿಂದ ನೀರು ಬರ್ತದ ಅಂತೇಳಿ ನಮಗೆ ಕುಮಾರಸ್ವಾಮಿ ಅವರು, ದೇವೇಗೌಡರು ಕೂಡ ಅದಕ್ಕೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಮಾಗಡಿಗೆ ಬರೋಕ್ಕೆ ಸಾಧ್ಯ ಇಲ್ಲ, ದುಡ್ಡು ಹೊಡೆಯೋ ಸ್ಕೀಮು ಪೈಪ್ ಹಾಕವ್ರೆ ಅಂತೇಳಿ ಟೀಕೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೀವೇ ಮಾಧ್ಯಮದಲ್ಲಿ ಬರೆದಿರ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ನಾನೇನೋ ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ, ನೀವೇ ಮಾಧ್ಯಮದಲ್ಲಿ ಬರೆದಿರ್ತಕ್ಕಂಥ ವಿಚಾರ ಹೇಳ್ತಾ ಇದ್ದೀನಿ. ಅದಕ್ಕೆ ಏನಾದರೂ ಅಭಿವೃದ್ಧಿ ಆಗ್ತಾ ಇದೆ ಮಾಗಡಿ ಕ್ಷೇತ್ರಕ್ಕೆ ಅಂತಂದರೆ ಅದು ಕಾಂಗ್ರೆಸ್ ಸರ್ಕಾರದಿಂದ ಅಂತೇಳಿ ನಾನು ಹೆಮ್ಮೆಯಿಂದ ಬೆನ್ನು ಕಟ್ಕೊಂಡು ಹೇಳ್ಕೊಳ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿಲ್ವ, ಇನ್ನೂ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಿರೀಕ್ಷೆ ನೀವೇನು ಮಾಡ್ತಾ ಇದ್ರೆ ಅದು ಆಗ್ತದೆ. ಇವತ್ತು ನಮ್ಮ ಭಾಗದಲ್ಲಿ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಇರ್ಬೋದು, ಎತ್ತಿನೊಳೆಯಿಂದ ಬೇರೆ ಬೇರೆ ಗ್ರಾಮಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಇರ್ಬೋದು, ಇವೆಲ್ಲವನ್ನು ಕೂಡ ಇನ್ನೊಂದು ವರ್ಷ ಒಂದೂವರೆ ವರ್ಷ ಅವಧಿನಲ್ಲಿ ಮಾಡಿ ತೋರಿಸ್ತೀವಿ ನಾವು. ಇನ್ನು ಕೆಲವೇ ದಿವಸಗಳಲ್ಲಿ ಶ್ರೀರಂಗ ಏತ ನೀರಾವರಿ ಇವತ್ತು ಸಾಕಷ್ಟು ಅದು ಹರ್ಡಲ್ಸ್ಗಳಿತ್ತು, ಸಾಕಷ್ಟು ಸಮಸ್ಯೆಗಳಿದ್ದು, ಯಾರು ಕೂಡ ಸಮಸ್ಯೆಗಳತ್ತ ಗಮನ ಹರಿಸಿರ್ಲಿಲ್ಲ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು NOC ಸಿಕ್ಕಿರಲಿಲ್ಲ, ರೈಲ್ವೆ ಡಿಪಾರ್ಟ್ಮೆಂಟ್ ಅವ್ರು NOC ಸಿಕ್ಕಿರಲಿಲ್ಲ, ನ್ಯಾಷನಲ್ ಹೈವೇ ಅವರು NOC ಸಿಕ್ಕಿರಲಿಲ್ಲ. ಆಮೇಲೆ ಇನ್ನೂ ಕೆಲವು ಭಾಗದಲ್ಲಿ ನನ್ನ ಮೇಲೆ ಎತ್ಕೊಳ್ತಕ್ಕಂಥ ಕೆಲಸ ನಡೀತಿತ್ತು. ಬಾಲಕೃಷ್ಣನ್ ಶಿಷ್ಯರು ಪೈಪ್ ಹಾಕಕ್ ಬಿಡ್ತಾ ಇಲ್ಲ, ಪೈಪ್ ಹಾಕಕ್ ಬಿಡ್ತಾ ಇಲ್ಲ ಅಂತ. ಈಗ ಯಾರು ಶಿಷ್ಯರು ಯಾರು ಬಂದು ನಿಂತ್ಕೊಂಡ್ರು ಪೈಪ್ ಹಾಕ್ಸ್ತೀನಿ ನಾನು. ಕೈಲಾಗದೆ ಇರೋರು ಅದನ್ನ ಹೇಳ್ಕೋತಾರೆ, ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಾರೆ. ಈಗ ನನಗೆ ಶಾಸಕನಾಗ ಅಧಿಕಾರ ಕೊಟ್ಟ ಮೇಲೆ ನಾನು ಅವ್ರ ಮೇಲೆ ಹೇಳ್ಬಿಟ್ಟು ಕಾಲ ಕಳೆಯೋದು, ಅವ್ರ ಮೇಲೆ ಹೇಳ್ಬಿಟ್ಟು ಏನೋ ಪ್ರಚಾರ ಗಿಟ್ಟಿಸ್ಕೊಳ್ಳೋದು ಆಗಬಾರ್ದು. ಈಗ ನನಗೆ ಅಧಿಕಾರ ಕೊಟ್ಟಿದ್ದೀರಾ, ಅವ್ರು ಯಾರು ಶಿಷ್ಯರೇ ಬರಲಿ, ನನ್ನ ಶಿಷ್ಯರೇ ಬರಲಿ, ನನ್ನ ವಿರೋಧಿ ಶಿಷ್ಯರೇ ಬರಲಿ, ಅವ್ರಿಗೆ ಏನು ಕೊಡಬೇಕು ಅದನ್ನು ಕೊಡ್ತೀವಿ. ಸರ್ಕಾರದಿಂದ ಅಕ್ವಿಷನ್ ಮಾಡಿ ಅವ್ರಿಗೆ ಏನು ಕೊಡಬೇಕು ಅದನ್ನು ಕೊಡ್ತೀವಿ. ಕೆಲಸ ಯಾರೂ ಬಂದು ನಿಲ್ಸಂಗಿಲ್ಲ. ಇವತ್ತು ಕೆಶಿಪ್ ನೋಡ್ತಾ ಇದ್ದೀರಾ ನೀವು, ಕೆಶಿಪ್ ಕೂಡ ಎಲ್ಲ ಕಡೆ ನಿಲ್ಸಿದ್ರು ಕೆಲಸಗಳನ್ನ. ಇವತ್ತೆಲ್ಲ ಕಡೆ ಅಕ್ವಿಷನ್ ಪ್ರೊಸೀಡಿಂಗ್ಸ್ ಮುಗೀತು. ಕಳೆದ 5 ವರ್ಷದಲ್ಲಿ ಸಂಪೂರ್ಣವಾದಂಥ ಅಕ್ವಿಷನ್ ಆಗಿರಲಿಲ್ಲ ಕೆಶಿಪ್ ರೋಡು. ಈಗ ಸಂಪೂರ್ಣವಾಗಿ ಅಕ್ವಿಷನ್ ಮುಗಿಸಿದ್ದೀನಿ. ಪ್ರತಿಯೊಂದು ಸ್ಥಳಕ್ಕೂ ನಾನೇ ಹೋಗಿದ್ದೀನಿ, ಸಮಸ್ಯೆ ಇರ್ತಕ್ಕಂಥ ಸ್ಥಳಕ್ಕೆ ನಾನೇ ಭೇಟಿ ಕೊಟ್ಟಿದ್ದೀನಿ. ಇವೆಲ್ಲವನ್ನ ಮಾಡ್ತಾ ಇದ್ದೀವಿ. ಇದು ತಮ್ಮಗಳ ಮುಖಾಂತರ ನಮ್ಮ ಸಾರ್ವಜನಿಕರ ಗಮನಕ್ಕೆ ಹೋಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಮತ್ತೊಮ್ಮೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ಉಪಮುಖ್ಯಮಂತ್ರಿಗಳಾದ DK Shivakumar ಅವ್ರಿಗೆ, ಮತ್ತು ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ, ಮತ್ತು ನಮ್ಮ ನಿಕಟ ಪೂರ್ವ ಲೋಕಸಭಾ ಸದಸ್ಯರಾದ DK Suresh ಅವರಿಗೆ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ, ಈ ಏನು ಸಮಾಧಿಯ ಅಭಿವೃದ್ಧಿಗೂ ಕೂಡ ಈಗ ಚಾಲನೆಯನ್ನು ಕೊಟ್ಟಿದ್ದೇವೆ. ಶುಕ್ರವಾರ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಬರ್ತಾ ಇದ್ದಾರೆ. ನಮ್ಮ ತಹಶೀಲ್ದಾರರು ಅವ್ರ ಜೊತೆ ಹೋಗಿ ಅಲ್ಲಿ ಸಮಾಧಿಯ ಸ್ಥಳವನ್ನು ವೀಕ್ಷಣೆ ಮಾಡಲಿಕ್ಕೆ ಕಳಿಸ್ತಾ ಇದ್ದೀವಿ. ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಅಕ್ವೈರ್ ಆಗಿರ್ತಕ್ಕಂಥ ಮನೆಗಳನ್ನೆಲ್ಲನೂ ಕೂಡ ಈಗ ತೆರವುಗೊಳಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದನ್ನು ಕೂಡ ಇನ್ನೊಂದು ವರ್ಷದ ಅವಧಿನಲ್ಲಿ ವಿಶೇಷವಾಗಿ ಅಭಿವೃದ್ಧಿಯನ್ನು ಮಾಡ್ತೇವೆ. ಏನು ಮಾಡಿದ್ರಿ ಕೆಂಪೇಗೌಡನ ಕೋಟೆ, ಏನು ಮಾಡಿದ್ರಿ ಕೆಂಪೇಗೌಡನ ಸಮಾಧಿ ಅಂತಂತವ್ರಿಗೆ ಇನ್ನೊಂದು ವರ್ಷದಲ್ಲಿ ನಾವು ಉತ್ತರವನ್ನು ಕೊಡ್ತೇವೆ. ಇನ್ನು ಟೆಂಡರ್ನ ಕರೀತಾ ಇದ್ದಾರೆ. ಈಗ ಕೆಂಪೇಗೌಡನ ಕೋಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡವ್ರೆ. ನಿನ್ನೆ ಅಪ್ರೂವಲ್ ಸಿಕ್ಕಿದೆ. ಈಗ ಟೆಂಡರ್ ಕರೆಯೋದಕ್ಕೆ ಹೇಳಿದ್ದೀನಿ. 15 ದಿವಸದಲ್ಲಿ ಟೆಂಡರ್ ಆಗ್ತದೆ, ಕೋಟೆ ಕೆಲಸ ಕೂಡ ಪ್ರಾರಂಭ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕೆಂಪೇಗೌಡ ಅಭಿವೃದ್ಧಿ, ಇದು ಕೋಟೆ ಅಭಿವೃದ್ಧಿಗೆ ನೀಲಿನ ನಕ್ಷೆನ ತಯಾರಿಸಿದ್ದೀರಾ ಸರ್?
ನೀಲಿ ನಕ್ಷೆ ತಯಾರಾಗಿದೆ, ನಾನು ಈಗ ಬಿಡುಗಡೆ ಮಾಡ್ತೀನಿ. ಟೆಂಡರ್ ಕರಿಬೇಕಾದ್ರೆ ನೀಲಿ ನಕ್ಷೆ ಇರಲೇಬೇಕು. ಈಗ ಆಗಲೇ ಒಂದು ವರ್ಷಗಳಿಂದ ನೀವು ಈಗಾಗಲೇ ನಿಮ್ಮ ಮಾಧ್ಯಮದಲ್ಲೂ ಬಿತ್ತರಿಸಿದ್ದೀರಾ. ಅವ್ರು ಯಾರು ಅಧಿಕಾರಿಗಳು ಅದ್ರ ಬಗ್ಗೆ ನೀಲಿ ನಕ್ಷೆ ತಯಾರು ಮಾಡೋರ್ನ ಕರ್ಕೊಂಬಂದು ಸ್ಥಳಕ್ಕೆ ನಾನೇ ಕರ್ಕೊಂಬಂದು ಸುತ್ತ ಎಲ್ಲ ಓಡಾಡಿಸಿ ಎಲ್ಲೆಲ್ಲಿ ಏನೇನು ಆಗಬೇಕು, ಏನೇನು ಇತ್ತು, ಕೆಂಪೇಗೌಡರು ಕುರು ಏನಿತ್ತು ಅಂತಕ್ಕಂಥದ್ದನ್ನೆಲ್ಲ ನಾನೇ ವೀಕ್ಷಣೆ ಮಾಡಿ ತೋರಿಸಿದ್ದೀನಿ. ಅವೆಲ್ಲ ನೀಲಿ ನಕ್ಷೆ ತಯಾರಾಗಿ ಅದು ಟೆಂಡರ್ ಹಂತದಲ್ಲಿದೆ. ಈಗ ನಮ್ಗೆ ಅನುಮೋದನೆ ಬೇಕಾಗಿತ್ತು, ಇವತ್ತು ಅನುಮೋದನೆ ಸಿಕ್ಕಿದೆ. ಅನುಮೋದನೆ ಸಿಕ್ಕಿರೋದ್ರಿಂದ ಇನ್ನೊಂದು ವಾರ ಅಥವಾ 15 ದಿವಸದಲ್ಲಿ ಅದನ್ನು ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಇನ್ನು 1.5 ತಿಂಗಳಲ್ಲಿ ಕೆಲಸ ಪ್ರಾರಂಭ ಆಗ್ತದೆ. ಬಹುಶಃ ಇನ್ನೊಂದು ತಿಂಗಳಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಮತ್ತು ಕೃಷ್ಣ ಬೈರೇಗೌಡರು ಬಂದು ಕೆಂಪೇಗೌಡ ಕೋಟೆಗೆ ಶಿಲಾನ್ಯಾಸ ನೆರವೇರಿಸ್ತಾರೆ. ಮತ್ತು ಇದಕ್ಕೆ ಏನೋ ಗೌರಮ್ಮ ಕೆರೆ ಅಭಿವೃದ್ಧಿಗೋಸ್ಕರ ಈಗಾಗಲೇ 15 ಕೋಟಿ ವೆಚ್ಚದಲ್ಲಿ ಆಗಲೇ ಟೆಂಡರ್ ಕೂಡ ಆಗಿದೆ. ಅದಕ್ಕೂ ಕೂಡ ಪೂಜೆ ಮಾಡಿಸ್ತಾ ಇದ್ದೇನೆ. ನಿಮ್ಮ ಭವನ ಇದೆಯಲ್ಲ, ಏನೋ ಪತ್ರಿಕಾ ಭವನ ಮತ್ತು ಕನ್ನಡ ಭವನ, ಇವೆಲ್ಲವಕ್ಕೂ ಕೂಡ ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾ ಇದ್ದೇವೆ. ಇವೆಲ್ಲವನ್ನು ಕೂಡ ಬಹುಶಃ ಇನ್ನೊಂದು ತಿಂಗಳಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರು ಬಂದು ಅದನ್ನು ನೆರವೇರಿಸ್ತಾರೆ ಅಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ವಿರೋಧಿಗಳದ್ದು ಒಂದು ಲೇವಡಿ ಸರ್, ಏನು ಬಾಲಣ್ಣವರು ಕೋಟೆ ಕೊತ್ತಲಗಳನ್ನ ಹಾಳು ಮಾಡಿಬಿಟ್ರು ಅಂತ ಸರ್. ಈಗ ಅವ್ರಿಗೆ ಸಂದೇಶ ಕೊಡ್ಬೇಕು ಸರ್, ಅವ್ರು ಮಾತಾಡ್ಕೊಳ್ಳಿ. ಏನಂದ್ರೆ ಕೆಂಪೇಗೌಡರ ಪಳಕೆಗಳು, ಕೆಂಪೇಗೌಡರ ಕೋಟೆ, ಕೆರೆಕಟ್ಟೆಗಳು ಕಟ್ಟಿಸ ಕೋಟೆ ಕೊತ್ತಲುಗಳನ್ನ ಉಳಿಸೋದಕ್ಕೆ ನೀವು ಬದ್ಧರಾಗಿದ್ದೀರಾ? ಇದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಿ ಸರ್.
ಈಗ ಅದಕ್ಕೆ ಅವರು ಕೆಲವರು ಸುಮ್ಮನೆ ಆಧಾರ ರಹಿತವಾದಂಥ ಆಪಾದನೆಯನ್ನು ಮಾಡ್ತಾ ಇದ್ದಾರೆ ನನ್ನ ಮೇಲೆ. ನಾನು ಅವರಲ್ಲಿ ಮನವಿ ಮಾಡ್ತೀನಿ, ಯಾವ್ಯಾವುದು ಆ ರೀತಿ ಏನಾದ್ರು ತೊಂದರೆ ಆಗಿದ್ರೆ ನನ್ನ ಗಮನಕ್ಕೆ ತಗೊಂಬಂದರೆ ಅವ್ರನ್ನ ಮುಂದೆ ನಿಲ್ಲಿಸ್ಕೊಂಡು ಅವರೆಲ್ಲನೂ ಕೂಡ ಅಚ್ಚುಕಟ್ಟು ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಒಕ್ಕಲಿಗ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಭಾಳ ಟೀಕೆ ಟಿಪ್ಪಣಿ ಮಾಡ್ತಾರೆ.
ನೋಡ್ರಿ, ಟೀಕೆ ಟಿಪ್ಪಣಿ ಮಾಡೋದು ಮುಖ್ಯ ಅಲ್ಲ, ಓಟ್ ಹಾಕ್ಬೇಕಾದ್ರೆ ಗೊತ್ತಾಗಲ್ವಾ?
ಯಾರು ಕಾಂಗ್ರೆಸ್ ಓಟ್ ಹಾಕ್ತಾರೆ, ಯಾರು JDS vote ಹಾಕ್ತಾರೆ, ಯಾರು BJP vote ಹಾಕ್ತಾರೆ ಅಂತೇಳಿ ನಮ್ಮ ಜನಗಳಿಗೆ ಹೇಳ್ತೀನಿ, ಅಭಿವೃದ್ಧಿಗೆ ಓಟ್ ಹಾಕಿ ಅಂತ. ಜಾತಿಗೆ ಓಟ್ ಹಾಕ್ಬೇಡಿ, ಪಕ್ಷಕ್ಕೆ ಓಟ್ ಹಾಕ್ಬೇಡಿ, ಅಭಿವೃದ್ಧಿಗೆ ಓಟ್ ಹಾಕಿ ಅಂತ ನಮ್ಮ ಜನಗಳಲ್ಲಿ ಮನವಿ ಮಾಡ್ತೀನಿ. ಯಾವುದೋ ಒಂದು ನೀವು ಮನಸ್ಸಿನಲ್ಲಿ ಏನೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ನೀವು ಯಾವುದೋ ಒಂದು ಪಕ್ಷಕ್ಕೆ ನೀವು ಸೀಮಿತ ಆಗಬೇಡಿ, ಅಭಿವೃದ್ಧಿಗೆ ಓಟ್ ಹಾಕಿ ಅಂತ ನಾನು ಮನವಿ ಮಾಡ್ತೀನಿ ಜನಗಳಿಗೆ.
ಅಭಿವೃದ್ಧಿ ಏನು ಅಂತ ಹೇಳ್ಬಿಟ್ಟು ಇನ್ನೊಂದು ವರ್ಷದಲ್ಲಿ ತೋರ್ಪಡಿಸ್ತೀನಿ ಅಂತ ಹೇಳ್ತಿರಲ್ಲ, ಯಾವ್ಯಾವ ಕೆಲಸ ಕಾಮಗಾರಿ, ಯಾವ್ಯಾವ ಕಾಮಗಾರಿಗಳು ಪ್ರೋಸೆಸಿಂಗಲ್ಲವೆ?
ಅದೆಲ್ಲ ನಿಮಗೆ ಆ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀನಿ ಯಾವ್ಯಾವ ಕಾಮಗಾರಿಗಳನ್ನ. ಈಗಲೇ ಪ್ರಿಮೆಚೂರ್ ಅದು ಹೇಳೋಕ್ಕೆ.
KC
ಈಗ ಪ್ರಸ್ತುತ ನಡೀತಾ ಇರುವಂತ ಕಾಮಗಾರಿಗಳು ಸರ್.
ಆ ಸೂಕ್ತ ಸಂದರ್ಭದಲ್ಲಿ ಯಾವ್ಯಾವ ಕೆಲಸ ಆಯ್ತವೆ, ಯಾವಾಗ ಯಾವಾಗ ಪ್ರಾರಂಭ ಮಾಡ್ತೀವಿ ಆ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು ವರ್ಷದಲ್ಲಿ ಭಾರೀ ಬದಲಾವಣೆಯನ್ನ ನೋಡ್ತೀರಾ, ಅಷ್ಟಂತೂ ಹೇಳ್ತೀನಿ.
KCP ಕೆಲಸ ನಿಲ್ಲಿಸ್ಬಿಟ್ಟವ್ರೆ ಹೊಸಪೇಟೆಯಲ್ಲಿ ಮಾಡ್ತಾರೆ.
ಹೌದು,
KCP.
KSHIP ರಸ್ತೆ ಸರ್.
ಎಲ್ಲ ಹೊರಗಡೆ ಮಾಡ್ತಾವ್ರೆ. ಇಲ್ಲಿ ಸ್ವಲ್ಪ ಪಟ್ಟಣ ಪ್ರದೇಶದಲ್ಲಿ ವೆಹಿಕಲ್ ಓಡಾಟ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ನಿಧಾನಗತಿಯಲ್ಲಿ ನಡೀತಾ ಇದೆ. ಯಾಕಂದ್ರೆ ಮ್ಯಾನೇಜ್ ಮಾಡ್ಕೊಂಡೇ ಮಾಡ್ಬೇಕು ಅವರು. ಬೇರೆ ಪಥದಲ್ಲಿ ಗಾಡಿಗಳನ್ನ ಬಿಡಬೇಕು. ಹಳ್ಳಿ ಕಡೆ ಎಲ್ಲ ಹೆಚ್ಚು ಕಡಿಮೆ ಮುಗಿತಾ ಅಂತ ಬಂದಿದೆ. ಇದನ್ನು ಇನ್ನೇನೋ ಡಿಸೆಂಬರ್ವರೆಗೂ ಟೈಮ್ ತೊಗೊಂಡವ್ರೆ. ನಾನು MLA ಆದಮೇಲೆ ಸುಮಾರು ಒಂದು 100 ಸಭೆಗಳನ್ನ ಮಾಡಿದ್ದೀನಿ. ಅಕ್ವಿಷನ್ ಏನೇನು ನಿಂತಿತ್ತು ಎಲ್ಲ ಅಕ್ವಿಷನ್ ಕಂಪ್ಲೀಟ್ ಮಾಡಿಸಿದ್ದೀನಿ. ಎಲ್ಲೆಲ್ಲಿ ಹರ್ಡಲ್ಸ್ ಇತ್ತು ಎಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಅವ್ನ ಕಾಂಟ್ರಾಕ್ಟ್ರದ್ದು ಇನ್ನು ಇರ್ತಕ್ಕಂಥ ವಿಚಾರ, ಕಾಂಟ್ರಾಕ್ಟ್ರು ಬೇಗ ಬೇಗ ಮುಗಿಸ್ಬೇಕು, ಡಿಸೆಂಬರಲ್ಲಿ ಮುಗಿಸ್ಕೊಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಕೊಟ್ಟಿದ್ದಾರೆ.
ಆ ಬ್ರಿಡ್ಜಸ್ಗಳೇ ಆಗಿಲ್ಲ ಸರ್, ಇನ್ನು ಬ್ರಿಡ್ಜಸ್ಗಳೇ ಆಗಿಲ್ಲ ಇನ್ನು.
ಸರ್, ಮಾಗಡಿ ಸರ್
ಎಲ್ಲ ಮಾಡ್ತಾ ಇದ್ದೀವಿ, ಎಲ್ಲ ಹಂತ ಹಂತವಾಗಿ ನಡೀತಾ ಇದೆ. ನಾನು ಒತ್ತಡನೂ ಹಾಕಲ್ಲ ಈ ಸಂದರ್ಭದಲ್ಲಿ, ಅವನ್ನ ಬದಲಾವಣೆನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅದನ್ನು ರೀಟೆಂಡರ್ ಕರೆಯೋಕ್ಕೂ ಆಗಲ್ಲ. ನಾವು ಒತ್ತಡ ಹಾಕಿ ಕೆಲಸ ಮಾಡಿಸ್ಬೇಕೇ ವಿನ ರೀಟೆಂಡರು ಅಂತಂದ್ರೆ ಇನ್ನೂ 5 ವರ್ಷ ಮುಂದಕ್ಕೆ ಹೋಗ್ತದೆ.
ಈಗ ಭರ್ಗಾವತಿ ಕೆರೆ, ಇದು ಕೆಂಪಸಾಗರ ಕೆರೆ ಮತ್ತು ಇದು
ಅವೆಲ್ಲವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ದೀನಿ ನಾನು. ಕೆಂಪೇಗೌಡರು ಪಳಿಯುಳಿಕೆ ಏನಿದೆ, ಕೆರೆಗಳ ಅಭಿವೃದ್ಧಿ, ಅದರ ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ. ಮೊದಲನೇ ಹಂತ ಕೋಟೆ, ಎರಡನೇ ಹಂತ ಸಮಾಧಿ, ಮೂರನೇ ಹಂತ ಕೆರೆ ಕಟ್ಟೆಗಳ ಅಭಿವೃದ್ಧಿ, ಇವೆಲ್ಲವನ್ನು ಕೂಡ ಮಾಡ್ತೀವಿ.
ಸರ್, ಕೋಟೆ ಸರ್ವೆ ಯಾವಾಗ ಮಾಡಿಸ್ತಾರೆ?
ಸರ್ವೆ ಮುಗಿದಿದೆ, ಎಸ್ಟಿಮೇಟ್ ಆಗಿದೆ, ಇನ್ನೇನು ಟೆಂಡರ್ ಹಂತದಲ್ಲಿದೆ.
ಒಂದು ಹೌದು ಸರ್.
ಇನ್ನೇನು ಅದನ್ನ ನೀಲಿ ನಕ್ಷೆನ ನಿಮ್ಮ ಮುಂದೆ ಬಿಡುಗಡೆ ಮಾಡ್ತೀನಿ.
ಈಗ
ಸರ್,
ತಾವರೆಕೆರೆ ಹೋಬಳಿ, ಒಂದ್ ನಿಮಿಷ ಬಾಬು, ತಾವರೆಕೆರೆ ಹೋಬಳಿಲಿ ಭೂಮಿ ಕಬಳಿಸಿದೀರಾ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಬರ್ತಾ ಇದೆ. ಅದ್ರ ಬಗ್ಗೆ ಏನ್ ಸರ್?
ಅದಕ್ಕೆ ನನಗೆ ಎಲ್ಲ ಪೋಡಿಯಾಗಿ ಅವ್ರ ಹೆಸರಿಗೆ ಪಾಣಿಯಾಗಿ ಬಂದು ರಿಜಿಸ್ಟರ್ ಮಾಡಿಕೊಟ್ಟಿರ್ತಕ್ಕಂಥದ್ದು ನನಗೆ ನಮ್ಮ ಮಾಗಡಿ ಸ್ನೇಹಿತರುಗಳೇ ಕರ್ಕೊಂಬಂದು ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅಲ್ಲಿ ಸೂಕ್ತ ತೀರ್ಮಾನ ಆಯ್ತದೆ. ಯಾರು ಮೋಸ ಮಾಡೋರೆ ಏನಾಗೈತೆ ಅಂತೇಳಿ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, DYSP complaint ಇದೆ, ಅವರು ತನಿಖೆ ಮಾಡ್ತಾವ್ರೆ, ಅದ್ರ ಮೇಲೆ ಕ್ರಮ ತಗೊಂತಾರೆ.
ಸರ್, ಮಾಗಡಿಯನ್ನ ಒಂದು ದಿವಸದ ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಪಡಿಸೋ ಕನಸೇನಾರು ಇದೆಯಾ ಸರ್?
ಅದು ಮುಂದಿನ ದಿವಸದಲ್ಲಿ ಅದನ್ನ ಆಲೋಚನೆ ಮಾಡೋಣ. ಮಂಚಿನ ಬೆಲೆ, ಕೋಟೆ, ಕೆಂಪೇಗೌಡ ಸಮಾಧಿ ಇವೆಲ್ಲ ಮುಂದಿನ ದಿವಸದಲ್ಲಿ ಅದ್ರ ಬಗ್ಗೆ ಆಲೋಚನೆ ಮಾಡೋಣ.
ರಂಗಸ್ವಾಮಿ ಟೆಂಪಲ್ಗೆ 5 ಕೋಟಿ ಮಂಜೂರಾತಿ.
ಆಗಿದೆ, ಈ ಬಡ್ಜೆಟ್ನಲ್ಲಿ ಮಂಜೂರಾಗಿದೆ. ಕಳೆದ ಬಾರಿ ಬಡ್ಜೆಟ್ನಲ್ಲಿ ಮಂಜೂರಾಗಿದ್ದು ಲ್ಯಾಪ್ಸ್ ಆಗಿತ್ತು. ಈ ಬಾರಿ ನಮಗೆ ನಮ್ಮ HK Patil ಸಾಹೇಬರು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಬಹುಶಃ ಅದನ್ನು ಕೂಡ ಇನ್ನೊಂದು 2 ತಿಂಗಳಲ್ಲಿ ಅದನ್ನು ಕೂಡ ಕೆಲಸ ಪ್ರಾರಂಭ ಮಾಡ್ತೀವಿ.
ಮಾರುಕಟ್ಟೆ ಮತ್ತೆ SBI bank ಅಲ್ಲಣ್ಣ, ಮಾರುಕಟ್ಟೆ ಮತ್ತೆ SBI bank ಮುಂದೆ ರಸ್ತೆ, ಅದ್ರ ಬಗ್ಗೆ ಒಂದಷ್ಟು ಕ್ರಮ ತಗೋಬೇಕಣ್ಣ,
ಬೇರೆಯವ್ರಿಗೆ ಒಂಚೂರು ಕೊಡುವರು ಅವಕಾಶ. ಅವೆಲ್ಲಾನು ಮಾಗಡಿ ಪಟ್ಟಣದಲ್ಲಿ ನಾವೇನ್ ಬೇಕೋ ಅದನ್ನ ಮಾಡ್ತೀವಿ, ಸ್ವಲ್ಪ ದಿವಸ ಅವಕಾಶ ಕೊಡಿ.
ಡಾಂಬರೀಕರಣ ಆಗಬೇಕು.
ಸರ್, ಕೆಂಪೇಗೌಡ ಕೋಟೆ ಒತ್ತುವರಿ ವಿಚಾರವಾಗಿ ಸರ್, ಒತ್ತುವರಿ ಆಗಿದೆ ಅಂತ ಆರೋಪ ಇದೆ.
ಸರ್, ಮಾಗಡಿ.
ಅದನ್ನ ಎಲ್ಲ
ಸರ್ವೆ ಮಾಡಿಸಿದಾಗ ಅವ್ರನ್ನ ಎಲ್ಲಿ ನೋಡ್ರಿ, ಏನಾರ ಒಂದು ಆಪಾದನೆ ಮಾಡ್ಬೇಕಾದ್ರೆ ಅದು ಆಧಾರ ಸಹಿತ ಆಪಾದನೆ ಮಾಡಬೇಕು. ಎಲ್ಲಿ ಒತ್ತುವರಿ ಆಗಿದೆ, ಯಾವ ರೀತಿ ಒತ್ತುವರಿ ಆಗಿದೆ ಅಂತೇಳಿ. ಈಗ ಕೆಲವ್ರು ಹೇಳ್ತಾರೆ, ಅಲ್ಲಿ ನಾನು ಬಲಗಡೆ ಇದ್ರ ಮುಂದೆ ಯಾವುದು ಪೊಲೀಸ್ ಸ್ಟೇಷನ್ ಮುಂದೆ ಬರ್ತಕ್ಕಂಥ ರಸ್ತೆನ ಆ ಕಂದಕನ ತೆಗೆದುಬಿಡಿ ಈಗ ಅಂತ ತೆಗಿಸ್ಲಾ? ನೀವು ಹೇಳಿ ಮಾಧ್ಯಮದವರು, ಅದನ್ನ ತೆಗೆದ್ಬಿಡಿ ಎಲ್ಲಾನು, ಮೊದಲು ಹೆಂಗಿತ್ತು ಕಂದಕ ಹಂಗೆ ಇರಲಿ ಅಂತ. ಅದು ತೆಗಿಯೋಕಾಯ್ತದ? ಮೊದಲು ಕೋಟೆ ಮಧ್ಯದಲ್ಲಿ ರಸ್ತೆ ಹೋಯ್ತಿತ್ತು, ಈಗ ಏನು ಮಾಡಲಿ ಅದನ್ನ? ಏನು ಫ್ಲೈಓವರ್ ಮಾಡಿಸ್ಲಾ ಕೋಟೆ ಮೇಲೆ? ನೀವು ಹೇಳ್ಬೇಕು ಮಾಧ್ಯಮದವ್ರು. ಸುಮ್ಮನೆ ನೀವೇನು ಗೊತ್ತಾ ಮಾಧ್ಯಮದವರು, ಯಾರ್ಯಾರಿಗೆ ಎಷ್ಟೆಷ್ಟು ಒತ್ತು ಕೊಡಬೇಕು ಅನ್ನೋದು ನಿಮಗೂ ಗೊತ್ತಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟು ಗೌರವ ಕೊಡಬೇಕು ಅನ್ನೋದು ನಿಮಗೂ ಗೊತ್ತಿಲ್ಲ. ಸುಮ್ಮನೆ ಹೇಳೋದು ಪ್ರೆಸ್ ಮೀಟ್ ಮಾಡಿದವ್ರದೆಲ್ಲ ಬರ್ಕೊಂಡು ಕೂತ್ಕೋತೀರ. ಅದಕ್ಕೆ ಆಧಾರ ಕೊಡಿ ಅಂತ ಕೇಳಿ ಆಯ್ತು, ಅದಕ್ಕೆ ಪರ್ಯಾಯ ಅವರೇ ಹೇಳ್ತಾರೆ, ಈ ಕಡೆ ಕೋಟೆನೂ ಉಳಿಸ್ಬೇಕಂತೆ, ಈ ಕಡೆ ಕೆರೆನೂ ಉಳಿಸ್ಬೇಕಂತೆ. ಹೊಂಬಾಳಮ್ಮನ ಕೆರೆನೂ ಉಳಿಸೋದು ಹೆಂಗೆ, ಕೋಟೆನೂ ಉಳಿಸೋದು ಹೆಂಗೆ ಹೇಳಿ ನೀವೇ ನಮಗೆ ಮಾರ್ಗದರ್ಶನ ಮಾಡ್ರಪ್ಪ.
ಸರ್, ಇವಾಗ ಕಂದಕ
ಈ ಕಡೆ ಹೊಂಬಾಳಮ್ಮನ ಕೆರೆನೂ ಉಳಿಸ್ಬೇಕಂತೆ, ಆ ಕಡೆ ಕಾಂತಕಾನು ಉಳಿಸ್ಬೇಕಂತೆ, ರಸ್ತೆ ಇನ್ನೆಲ್ಲಿ ಮಾಡ್ಲಿ?
ಈ ಕಂದಕ ಮುಚ್ಚಿಬಿಡ್ತೀರಾ ಇಲ್ಲ ಹಂಗೆ ಇರುತ್ತಾ ಸರ್?
ಅದೇನೋ ಆಗ್ತದೆ, ಮುಂದೆ ಹೇಳ್ತೀವಿ ನಾವು.
ಇಲ್ಲ ಇಲ್ಲ, ಜಾಗ.
ನಾವು ಆಮೇಲೆ ಬಾಲಕೃಷ್ಣ ಸ್ವಂತಕ್ಕೆ ಏನು ಮಾಡ್ಕೋತಾ ಇಲ್ಲ ಸರ್, ನಾನು ಮನೆಗೇನು ಮಾಡ್ತಾ ಇಲ್ಲ. ಮಾಗಡಿ ಪಟ್ಟಣ ಒಳಗಡೆ ಬಂದ್ರೆ ಆಳ್ ಕೋಟೆ ಕಣ್ಣಂಗೆ ಕಾಣಿಸ್ತದೆ ಅಂತ ಹೇಳಿ ಏನೋ ಒಂದು ಶೇಪ್ ಕೊಡೋಣ ಅಂತ ಮಾಡ್ತಾ ಇದ್ದೀನಿ ನಾನು. ನಾನು ವೈಯಕ್ತಿಕವಾದ ಅಭಿವೃದ್ಧಿ ಇಲ್ಲ. ಅರ್ಧಂಬರ್ಧ ತಿಳ್ಕೊಂಡ್ರವ್ರು ಏನೇನೋ ಮಾತಾಡ್ತಾರೆ, ಪೂರ್ತಿ ತಿಳ್ಕೊಂಡು ಮಾತಾಡೋಕೆ ಹೇಳಿ ಎಲ್ರಿಗೂ ಮನವಿ ಮಾಡ್ತೀನಿ ನಾನು.
ಸರ್, ಈಗ ಮಾಗಡಿಗೆ ಮೂಲ ಮಾಂಡವ್ಯ ಗುಹೆ ಇದೆಯಲ್ಲ ಸರ್, ಅದು ಪೂರ ಒತ್ತುವರಿ ಆಗ್ತಾ ಇದೆ.
ನನಗೊಂದು ಅರ್ಜಿ ಕೊಡಿ, ಈಗಲೇ ತಹಶೀಲ್ದಾರ್ ಇದ್ದಾರೆ, ಅದನ್ನು ತನಿಖೆ ಮಾಡಿಸಿ ಸ್ಥಳಕ್ಕೆ ಹೋಗಿ ಸರ್ವೆ ಮಾಡಿಸಿ ಅದನ್ನು ಪೂರ್ತಿ ನಾವು ಬೇಲಿ ಆಗ್ತಕ್ಕಂಥ ಕೆಲಸ, ಸುತ್ತ ಕಾಂಪೌಂಡ್ ಆಗ್ತಕ್ಕಂಥ ಕೆಲಸ ಮಾಡ್ತೀವಿ.
ಆಯ್ತು ಸರ್. ಈಗ ಈ ನರಸಿಂಹದೇವ್ರ ಬೆಟ್ಟ ಇದೆಯಲ್ಲ ಸರ್, ಅದು ಪಾರಂಪರಿಕವಾಗಿರ್ತಕ್ಕಂಥದ್ದು ಖಾಸಗಿ ಹೆಸರಲ್ಲಿ ಬರ್ತಾ ಇದೆ, ಪಕ್ಕದಲ್ಲಿರೋದು.
ರಂಗನಾಥ ಸ್ವಾಮಿ ಎದುರುಗಡೆ ನೋಡಿ ನೋಡಿ ಅದನ್ನ ತರಿಸಿ,
ಸರ್.
ಹಿಂದ್ಗಡೆ.
ಅದನ್ನ ಅದೇನೋ ಇದ್ರೆ ನನಗೆ ಏನೇನಿದೆ ಅಂತ ಕೊಟ್ಟರೆ ನನಗೆ ಅದ್ರ ಬಗ್ಗೆ ನಿಮ್ಮ ಮುಂದೆ ನೆಕ್ಸ್ಟ್ ಮೀಟಿಂಗ್ ಅದ್ರ ತನಿಖೆ ಮಾಡಿ ಸರಿಪಡಿಸಿ ನಿಮಗೆ ಹೇಳ್ತೀನಿ ವಿಚಾರ ನಾನು.
ಈಗ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಹಿಂದೆ ಗೋಪುರ ಇದೆ, ಅದು ಬಿರುಕು ಬಿಟ್ಬಿಟ್ಟಿದೆ.
ಇಲ್ಲ, ಅದನ್ನು ತಗೊಂತಾ ಇದ್ದೀವಿ ಈಗ.
ಮತ್ತು ಅಲ್ಲಿಗೆ ಹೋಗೋಕೆ ಒಂದು ರಸ್ತೆ ಬಿಡಿಸ್ಕೊಡ್ಬೇಕು ನಿಮ್ಮ ಮುಖಾಂತರ.
ಅದನ್ನ ಮಧ್ಯೆ ರೋಡ್ ಮಾಡಕ್ಕೆ ಹೇಳಿದ್ದೀನಿ ನಾನು. ಅದನ್ನ ನಮ್ಮ ಸ್ನೇಹಿತಂದೇ ಜಾಗ ಅದು, ಅದನ್ನ ಮಾಡ್ಕೊಡಕ್ಕೆ ಹೇಳಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ರಸ್ತೆ ಮಾಡ್ಕೊಡ್ತೀವಿ ಇದಕ್ಕೆ.
ಕಲ್ಯ ಗ್ರಾಮ ಮಾಗಡಿಯ ಮಕುಟಮಣಿ ಸರ್, ಅದನ್ನೆಲ್ಲ ಮಾಡಿ ಸರ್.
ಮಾಡೋಣ ಗುರುಗಳೇ, ಒಂದು ಹಂತ ಹಂತವಾಗಿ, ಒಂದೇ ಸರಿ ಮಾಡೋಕ್ಕಾಗಲ್ಲ, ಹಂತ ಹಂತವಾಗಿ ಮಾಡ್ತೀವಿ.
ಆಗಲಿ ಆಗಲಿ. ಮತ್ತು.
ಈಗ ತಾಲೂಕು ಕಚೇರಿ, ಸರ್ಕಾರಿ ಹಾಸ್ಪಿಟ್ಲು.
ಸರ್ಕಾರಿ ಹಾಸ್ಪಿಟ್ಲು 40 ಕೋಟಿ ಮಂಜೂರಾತಿ ಆಗಿದೆ. ಅಂಬೇಡ್ಕರ್ ಭವನನೂ ಕೂಡ ಮಂಜೂರಾತಿ ಆಗಿದೆ. ಸರ್ಕಾರಿ ಹಾಸ್ಪಿಟ್ಲ್ ಕಟ್ತಾ ಇದ್ದೀನಿ. ತಾಲೂಕು ಕಚೇರಿನ ಬೇರೆ ಕಡೆ ವರ್ಗಾವಣೆ ಮಾಡ್ತಾ ಇದ್ದೀನಿ. NES ಸರ್ಕಲ್ನಲ್ಲಿ ತಾಲೂಕು ಕಚೇರಿ ಬರ್ತಾ ಇದೆ. ಇವತ್ತೇನು EO quarters ಇದೆಯಲ್ಲ, ಆ ಕ್ವಾರ್ಟರ್ಸ್ ಇರ್ತಕ್ಕಂಥ ಜಾಗದಲ್ಲಿ ಸಂಪೂರ್ಣವಾಗಿ 2 ಎಕರೆ ಜಾಗನ ಬರೀ ತಾಲೂಕು ಕಚೇರಿಗೆ ಕೊಟ್ಟಿದ್ದೀವಿ. ಅಲ್ಲಿ ಎಲ್ಲ ವ್ಯವಸ್ಥೆನೂ ಕೂಡ ತಹಶೀಲ್ದಾರರು ನಮ್ಮ ತಾಲೂಕು ರೈತರಿಗೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆನೂ ಕೂಡ ಅಲ್ಲೇ ಇರ್ತದೆ. ಅದನ್ನು ವಿಶೇಷವಾಗಿ ಗಮನ ಹರಿಸ್ತಾ ಇದ್ದೀವಿ. ಬಹುಶಃ ನಾನು ಕಂಡಂಗೆ ಕೃಷ್ಣ ಬೈರೇಗೌಡರು ಅವ್ರು ಬಂದಂಥ ಸಂದರ್ಭದಲ್ಲಿ ಅದನ್ನು ಅವ್ರ ಕೈಯಲ್ಲಿ ಘೋಷಣೆ ಮಾಡಿಸ್ತೀನಿ. ತಾಲೂಕು ಕಚೇರಿಗೆ 17 ಕೋಟಿ ವೆಚ್ಚದಲ್ಲಿ ತಾಲೂಕು ಕಚೇರಿ ಕಟ್ಟಲಿಕ್ಕೆ ಅದನ್ನು ಘೋಷಣೆ ಮಾಡಿಸ್ತಾ ಇದ್ದೀನಿ. ಕಚೇರಿಗೆ ಜಾಗ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಿಧಾನ ಆಯ್ತು ಅದು ತಾಲೂಕು ಕಚೇರಿ ಹೊಸದಾಗಿ ಕಟ್ಟಲಿಕ್ಕೆ. ಈಗ ಅದನ್ನು ಗುರುತು ಮಾಡಿದ್ದೀವಿ, ಸರ್ಕಾರದ ಹಂತದಲ್ಲಿ ಐತೆ. ಆ NES ಅಲ್ಲಿ ಇರ್ತಕ್ಕಂಥ 2 ಎಕರೆ ಜಾಗ, ಕ್ವಾರ್ಟರ್ಸ್ ಇರ್ತಕ್ಕಂಥ ಜಾಗನ ಅದನ್ನು ಕೂಡ ಇವತ್ತು ತಾಲೂಕು ಕಚೇರಿ ಕೊಟ್ಟು ಅಲ್ಲಿ ವಿಶೇಷವಾಗಿ ತಾಲೂಕು ಕಚೇರಿ, EO office, ಜಿಲ್ಲಾ ಪರಿಷತ್ AW office ಎಲ್ಲನೂ ಕೂಡ ಅಲ್ಲೇ ಒಂದೇ ಹಬ್ನಲ್ಲಿ ಮಾಡ್ತೀವಿ. ಅದನ್ನ ಹಾಸ್ಪಿಟ್ಲ್ ಮಾತ್ರ ವಿಶೇಷವಾಗಿ ಇಲ್ಲಿ ಮಾಡ್ತಾ ಇದ್ದೀವಿ.
ಎಲ್ಲಿ ಮಾಡ್ತಾರೆ ಸರ್ ಆಸ್ಪತ್ರೆನ?
ಏನು ಹೇಳು?
ಸರ್, ನಾವು ಕರ್ನಮಂಗಲ ಗುಟ್ಟಳ್ಳಿಯಿಂದ ಮುಂದೆ ಹೋದರೆ ಬಲಗಡೆ ಕುದುರೆಗಲ್ ಬೆಟ್ಟ ಇದೆ ಸರ್, ಅದು ಸ್ಮಾರಕ. ಒಂದು ವಾರದಿಂದ ಕೂಡ ಅದನ್ನು ಹೊಡಿತಿದ್ದಾರೆ. ರಸ್ತೆ ಬದಿನೇ ದೊಡ್ಡ ದೊಡ್ಡ ಗುಂಡುಗಳನ್ನು ನಿಲ್ಲಿಸ್ತಾರೆ. ಖಾಸಗಿದಿದ್ರೆ ಅವ್ರದ್ದು ಇರಲಿ, ಅಳತೆ ಮಾಡಿಸಿ.
ಅಲ್ಲ, ನಾನು ಮನವಿ ಮಾಡ್ತೀನಿ, ನಿಮ್ಗೆ ಏನೇನೈತೆ ಅದನ್ನೆಲ್ಲ ಒಂದು ರೈಟಿಂಗಲ್ಲಿ ಕೊಡಿ. ಅದಕ್ಕೆ ನಿಮ್ಗೆ ಸರಿಯಾದ ಕ್ರಮ ತಗೊಂಡು ನಿಮ್ಗೆ ಆಮೇಲೆ ನಾನು ನಿಮ್ಗೆ ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ.
ಸರಿ.
ಒಂದು ರೈಟಿಂಗಲ್ಲಿ ಕೊಟ್ಬಿಡಿ ಪೂರ್ತಿ.
ಸರ್, ಮಾಗಡಿಗೆ ಬೆಳಗ್ಗೆ ಹೊತ್ತು ಬಸ್ ಇಲ್ಲ ಅಂದರೆ ಬೆಂಗಳೂರಿಗೆ ಹೋಗೋಕ್ಕೆ ನೀವು ಒಂದ್ಸರಿ ಬಂದಿದ್ರಿ. ಈಗ ವೇಕೆನ್ಸಿ 30 ಖಾಲಿ ಇದೆ. 30 ವೇಕೆನ್ಸಿ ಖಾಲಿ ಇರೋದ್ರಿಂದ ಬೆಳಗ್ಗೆ ಹೊತ್ತು ವೇಕೆನ್ಸಿ ಸರ್, ವೇಕೆನ್ಸಿ ಖಾಲಿ ಇದೆ.
ಬಸ್ಸು ವೇಕೆನ್ಸಿನೋ? ವೇಕೆನ್ಸಿ ಅಂದ್ರೆ
ಡ್ರೈವರ್ಸು, ಡ್ರೈವರ್ ಕಮ್ ಕಂಡಕ್ಟ್ರು. ಜೊತೆಗೆ ಈ ತಿಂಗಳಲ್ಲಿ 20 ಬಸ್ಗಳು ಗುಜರಿಗೆ ಹೋಗಿದೆ, ಅಂದರೆ ಸ್ಕ್ರಾಪ್ ಹೋಗಿದೆ. ಬಸ್ಗಳು ಕಮ್ಮಿ ಇದೆ, ಜೊತೆಗೆ ಇಲ್ಲಿ ವೇಕೆನ್ಸಿನೂ ಕಮ್ಮಿ ಇದೆ. ಬೆಳಗ್ಗೆ ಹೊತ್ತು ಬೆಂಗಳೂರಿಗೆ ಹೋಗೋದು ಜಾಸ್ತಿ. ಬೆಳಗ್ಗೆ ಹೊತ್ತು ಒಂದು ವಿಧಾನಸೌಧ ಗಾಡೀಲಿ ಪ್ರತಿ ದಿವಸ ಗಲಾಟೆ ಅದು, ಪ್ರತಿ ದಿವಸ ಗಲಾಟೆ ಅದು.
ನೀವು ಮಾಧ್ಯಮದಲ್ಲಿ ಯೂಟ್ಯೂಬಲ್ಲಿ ಹಾಕಿರ್ತಕ್ಕಂಥದ್ದನ್ನು ನೋಡಿದ್ದೀನಿ, ನಮ್ಮ ವಿರೋಧಿಗಳು ಬಾಲಕೃಷ್ಣನ ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ದೀನಿ. ಅದ್ರ ಬಗ್ಗೆ ನಾನೇನು ನಿದ್ದೆ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಅಧಿಕಾರಿಗಳನ್ನ DC ಹತ್ರ, DCನೂ ಇಲ್ಲೇ ಕರೆಸಿ ಮಾತಾಡಿ ಅದಕ್ಕೆ ಸೂಕ್ತ ಕ್ರಮ ಇನ್ನೊಂದು 15 ತಿಂಗಳಲ್ಲಿ ತಗೊಂತೀನಿ.
ಸರ್, AC bus
ಏಕಾಏಕಿ ಎಲ್ಲ ಈಗ ಹೊಸದಾಗಿ ಡ್ರೈವರ್ಗಳನ್ನ ಅಪಾಯಿಂಟ್ ಮಾಡ್ಕೊಂತವ್ರೆ, ಅದು ಕೂಡ ಆದೇಶ ಬಿಡುಗಡೆ ಆಗಿಲ್ಲ. ಅದು ಅಪಾಯಿಂಟ್ ಆದ್ಮೇಲೆ ಆದೇಶ ಬರ್ತದೆ. ಬೇರೆ ಬೇರೆ ಬಸ್ಗಳನ್ನು ಹೊಸದಾಗಿ ಬಸ್ಗಳನ್ನು ಕೂಡ ಅಲಾಟ್ ಮಾಡ್ತೀನಿ ಅಂತ ಹೇಳಿ ನನಗೆ ವಾಗ್ದಾನ ಮಾಡಿದ್ದಾರೆ. ಸುಮಾರು ಒಂದು 25ರಿಂದ 30 ಬಸ್ಗಳನ್ನ ಹೊಸದಾಗಿ ಮಾಗಡಿಗೆ ಕೊಡ್ತೀನಿ ಅಂತ ಹೇಳಿ ಮಂತ್ರಿಗಳು ವಾಗ್ದಾನ ಮಾಡಿದ್ದಾರೆ. ಸ್ವಲ್ಪ ಇದು ಸಮಯ ತಗೊಂತು ಇದೆಲ್ಲ ತೀರ್ಮಾನ ಆಗಲಿಕ್ಕೆ. ನೀವು ಇನ್ನೊಂದು ತಿಂಗಳಲ್ಲಿ ಇದಕ್ಕೆಲ್ಲ ಸರಿಪಡಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ನೋಡ್ತಾ ಇದ್ದೀನಿ ನಾನು ಮಾಧ್ಯಮದಲ್ಲಿ ನಮ್ಮ ವಿರೋಧಿಗಳು ಟೀಕೆ ಮಾಡೋದನ್ನ. ವಿರೋಧಿಗಳು ಟೀಕೆ ಮಾಡಬೇಕು, ಆದರೆ ಅದು ಅರ್ಥಪೂರ್ಣವಾಗಿರ್ಬೇಕು. ಸುಮ್ಮನೆ ಟೀಕೆ ಮಾಡೋದು, ಆವಾಗ ವಿರೋಧಿಗಳು ಟೀಕೆ ಮಾಡ್ಬೇಕಾದ್ರೆ ನನ್ನ ಕಾಲದಲ್ಲಿ ನಾವೇನು ಮಾಡಿದ್ದೋ ಬದಲಾವಣೆ, ಈಗ ಏನು ಆಗ್ಬೇಕು ಅಂತಂದು ಹೇಳ್ಬೇಕು ಅವರು. ನಾವು ಇದದು ಮಾಡಿದ್ದೋ, ಈಗ ನೀವು ಹಿಂಗೆ ಮಾಡೋಕ್ಕಾಯ್ತಲ್ಲ, ನೀವು ಇದು ಮಾಡಿ ಅಂತ ನನಗೆ ಹೇಳ್ಬೇಕು ಅವರು. ಬರೀ ಸುಮ್ಮನೆ ಟೀಕೆನೇ ಮಾಡ್ತಕ್ಕಂಥದ್ದೇ ಅಲ್ಲ, ಟೀಕೆಗೆ ಪರಿಹಾರನೂ ಹೇಳ್ಕೊಡ್ಲಿ ಅವರು, ಅದನ್ನು ಕೂಡ ಮಾಡ್ತೀವಿ.
ಸರ್, AC ಬಸ್ಗಳು 10 ಬಸ್ಗಳು ನಾವು ಓಡಾಡ್ತಿದ್ದೋ, ಬಟ್ ಇವಾಗ ಎರಡೇ ಓಡಾಡ್ತಿರೋದು ಅಂತ ಹೇಳ್ತಾರೆ.
ಅದನ್ನೇ ಹೇಳ್ತಾ ಇದ್ದಲ್ಲ, ಎಲ್ಲ ಬಸ್ಗಳೆಲ್ಲ ಸ್ಕ್ರಾಪ್ ಹೋಗವೆ, ಕೆಲವು ಡ್ರೈವರ್ಸ್ಗಳಿಲ್ಲ, ಡ್ರೈವರ್ಸ್ ಅಪಾಯಿಂಟ್ಮೆಂಟ್ ಆಯ್ತಾ ಇದೆ. ಈ ಡ್ರೈವರ್ಸ್ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆದ್ಮೇಲೆ ಬಸ್ಗಳು ಡ್ರೈವರ್ಸ್ಗಳು ಎಲ್ಲ ಒಟ್ಟಿಗೆ ಬರ್ತಕ್ಕಂಥ ಕೆಲಸ ಆಗಿದೆ.
ಬಸ್ಗಳ ವ್ಯವಸ್ಥೆಯಲ್ಲಿ ಸಾಯಂಕಾಲ ಭಾನುವಾರ ಸಂಜೆನೇ ಸಮಸ್ಯೆ ಸಿಕ್ಕಾಪಟ್ಟೆ ಸರ್. 4ರಿಂದ 6 ಗಂಟೆವರೆಗೂ ತುಂಬಾ ಬಸ್ ವ್ಯವಸ್ಥೆ.
ಅದನ್ನೇ ಈಗ ಏನೇನು ಹೇಳ್ತಾ ಇದ್ದೀರ ಅನ್ನೋದು ನನ್ನ ಗಮನದಲ್ಲೈತೆ. ನಾನೀಗ DC ಅವ್ರನ್ನ ಕರೆದು ಅದ್ರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೊಂದು ಸೂಕ್ತವಾದಂಥ ಪರಿಹಾರವನ್ನು ಕಂಡುಹಿಡ್ಕೊಡ್ತೀನಿ. ನನಗೆ ಒಂದು ತಿಂಗಳು ಟೈಮ್ ಕೊಡಿ, ಅದಕ್ಕೊಂದು ಸೂಕ್ತ ಪರಿಹಾರ ಕಂಡುಹಿಡಿತೀನಿ.
ಕೆಂಪೇಗೌಡ ಸರ್ಕಲ್ ರಸ್ತೆ ಇದೆಯಲ್ಲ, ಸುಮ್ಮನೆ ಒಂಚೂರು ಇದಾಗಿಸಿ ಸರ್.
ಏನಾಗಿದೆ?
ತುಂಬ ಗುಂಡಿ ಇದೆ, ಆಟೋದಲ್ಲಿ ಬರೋದು.
ಸರ್, ಈಗ ಒಂದು ಮಾತು ಹೇಳ್ತೀನಿ. ಈಗ ಡೆಲ್ಟಾದಿಂದ 4 ಕೋಟಿ ಬಿಡುಗಡೆ ಮಾಡಿದ್ದೀನಿ. ಎಲ್ಲಿ ಅಂಬೇಡ್ಕರ್ ಭವನದಿಂದ, ಅಂಬೇಡ್ಕರ್ ಭವನ ಐತಲ್ಲ ಈಗ ಅಲ್ಲಿಂದ ಹಿಡಿದು ನಿಮ್ಮ ಡೂಮ್ಲೈಟ್ ಸರ್ಕಲ್ ಮತ್ತೆ ಕೆಂಪೇಗೌಡ ಸರ್ಕಲ್ ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಮಾಡಿದ್ದೀನಿ. ಆ ರಸ್ತೆ KCPಯಿಂದ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಈಗ ಹೇಮಾವತಿ ಕ್ಯಾನಲ್ಲು ಅಲ್ಲೇ ಬರ್ತಾ ಇದೆ, ಆ ಪೈಪ್ ಲೈನ್ ಹಾಕ್ತಾವ್ರೆ. ಅದಕ್ಕೆ ಈಗ ಬೈಚಾಪುರದಲ್ಲಿ ಇವತ್ತು ಈಗಾಗಲೇ ನೀಲಿ ನಕ್ಷೆ ತಯಾರು ಮಾಡಿದ್ದೀವಿ. ಸ್ವಲ್ಪ ಜಾಗ ಅಕ್ವೈರ್ ಮಾಡ್ತಾ ಇದ್ದೀವಿ. ಅಕ್ವೈರ್ ಮಾಡಿ ಆ ಪೈಪ್ ಲೈನ್ ಎಲ್ಲ ಬಂದು ಹೋದ್ಮೇಲೆ ಅದನ್ನೆಲ್ಲ ವ್ಯವಸ್ಥೆ ತಾವು ಮಾಡ್ತಾ ಇದ್ದೀವಿ. ಆ ಏನು ನಿಮ್ಮ ಹಾಸ್ಪಿಟ್ಲ್ ಇದೆಯಲ್ಲ, ಅದು ಎಂತ ಹಾಸ್ಪಿಟಲ್, ಮಂಜುನಾಥ,
ಆಯ್ತು, ಧರ್ಮಸ್ಥಳ.
ಆಯುರ್ವೇದಿಕ್.
ಅದ್ರ ಎದುರುಗಡೆ ಇರ್ತಕ್ಕಂಥ ಜಾಗದ ಬಗ್ಗೆನೂ ಅವ್ರನ್ನೂ ಕನ್ವಿನ್ಸ್ ಮಾಡಿದೀವಿ. ಅವರು ಬಿಟ್ಕೊಡ್ತೀವಿ ಅಂತ ಹೇಳಿದ್ರೆ ಅದನ್ನು ಕೂಡ ಹೊಡಿತಾ ಇದೀವಿ, ಅದನ್ನು ಅಗಲ ಮಾಡ್ತಾ ಇದೀವಿ. ನಾನು ಅದನ್ನೇ ಹೇಳ್ತಾ ಇರೋದು, ಒಂದು ವರ್ಷ ನಂಗೆ ಟೈಮ್ ಕೊಡಿ.
ಮುಖ್ಯ ರಸ್ತೆ ಸರ್.
ಮುಖ್ಯ ರಸ್ತೆ ಯಾವ್ದು? ಯಾವ ಮುಖ್ಯ?
ಈಗ PWD ರಸ್ತೆ ರಾಮ ಮಂದಿರದಿಂದ ಕಲ್ಯ ಗೇಟ್ವರೆಗೆ.
ರಾಮ ಮಂದಿರ.
ಹಾಂ, ಇದು ಸರ್
ಅದ್ರ ಬಗ್ಗೆ ಈಗ ಅದು ಹಾಟ್ಸ್ಪಾಟ್ ಆಗಿದೆ, ಅದಕ್ಕೆ ಯೋಚನೆ ಮಾಡಿ ಕೈ ಹಾಕ್ತೀವಿ.
ಕನಿಕಾಮರ ರಸ್ತೆ,
ಒಂದ್ಸರಿ ಆಲೆ ಹೊಡ್ತಾ ತಿಂದಿದ್ದೀವಿ ಅದನ್ನ,
ಕನಿಕಾಮರ ರಸ್ತೆ ಸರ್.
ಆಯ್ತು.
ಅದಕ್ಕೆ ಯೋಚನೆ ಮಾಡಿ ಕೈ ಹಾಕ್ತೀವಿ.
ಸರ್, ತರಕಾರಿ
ಒಂದೊಂದು 5-5 ಅಡಿ ಅಗಲ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ.
5 ಅಡಿ ತೆಗೆದ್ರೆ ಸರ್.
5-5 ಅಡಿ ಎರಡು ಕಡೆನೂ 5-5 ಅಡಿ ಅಗಲ ಮಾಡಬೇಕು ಅಂತೇಳಿ, ಆಮೇಲೆ ಆ ಎಲೆಕ್ಟ್ರಿಕ್ ಪೋಲ್ಸ್ ಎಲ್ಲ ತೆಗೆದು ಅಂಡರ್ ಗ್ರೌಂಡ್ ಎಲೆಕ್ಟ್ರಿಕ್ ಪೋಲ್ ಮಾಡಬೇಕು ಅಂತಲೂ ತೀರ್ಮಾನ ಮಾಡಿದ್ದೀನಿ.
ತೆಗೆದು. ಸರಿ.
ಒಂದೇ ಸರಿ ಹಿಂಗೆ ಆಗಲ್ಲ, ಏನೋ ಗ್ಯಾರಂಟಿ ಜೊತೆ ಅಭಿವೃದ್ಧಿ ಆಗ್ಬೇಕಲ್ಲ, ಒಂಚೂರು ಚೂರು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು
ಸರ್, ತರಕಾರಿ ಮಾಡೋ ಮಾರುಕಟ್ಟೆ ಅವ್ರಿಗೆ ಏನಾದ್ರು ಒಂದು ಮಾರುಕಟ್ಟೆ ಮಾಡಿಕೊಡ್ಬೇಕು ಸರ್.
ಅದು ಆಯಿತು. ಅದು ತರಕಾರಿ ಮಾರುಕಟ್ಟೆಯವ್ರಿಗೂ ಕೂಡ ಕ್ರಮ ತಗೊಂಡಿದ್ದೀವಿ. ಈಗ ಅದನ್ನು ಟೆಂಡರ್ ಕೂಡ ಕರೆದಿದ್ದೀವಿ. IDSFT ಜಾಗ ಹರಾಜು ಮಾಡ್ತಾ ಇದ್ದೀವಿ. IDSFT ಜಾಗದಲ್ಲಿ ಬರ್ತಕ್ಕಂಥ ದುಡ್ಡನ್ನ ಸಂಪೂರ್ಣವಾಗಿ ತರಕಾರಿ ಮಾರುಕಟ್ಟೆಗೆ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಡೀ ತರಕಾರಿ ಮಾರುಕಟ್ಟೆನ ಅದಕ್ಕೂ ಒಂದು 6 ತಿಂಗಳಲ್ಲಿ ಕಾಯಕಲ್ಪ ಕೊಡ್ತೀವಿ ಅದಕ್ಕೆ.
Okay sir.
ಧನ್ಯವಾದಗಳು.